ಚನ್ನರಾಯಪಟ್ಟಣ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅಂಡ್ ಕ್ಲಬ್ನ ವತಿಯಿಂದ ಗಣರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು ಕ್ಲಬ್ನ ಅಧ್ಯಕ್ಷ ಕೆಎನ್ ತೋಪೇಗೌಡ ಧ್ವಜಾರೋಹಣ ನೆರವೇರಿಸಿದರು ಗೌರವಾಧ್ಯಕ್ಷ ಸಿ ವೈ ಪ್ರವೀಣ್ ಕುಮಾರ್ ಉಪಾಧ್ಯಕ್ಷ ರಂಗಸ್ವಾಮಿ ಕಾರ್ಯದರ್ಶಿ ಎಸ್ಎಲ್ ರಮೇಶ್ ಖಜಾಂಚಿ ಸಿಎನ್ ಪಾಂಡು ಜಂಟಿ ಕಾರ್ಯದರ್ಶಿ ಪಿ ಜೆ ರಾಮಕೃಷ್ಣಗೌಡ ನಿರ್ದೇಶಕರಾದ ಧರಣೇಂದ್ರ ಕುಮಾರ್ ಕೆಎನ್ ಶಂಕರ್ ಶ್ರವಣೇರಿ ಗಂಗಾಧರ್ ಮಾಜಿ ಕಾರ್ಯದರ್ಶಿ ಸಿಟಿ ರಮೇಶ್ ಪ್ರಮುಖರಾದ ಕೆಎನ್ ನಾಗೇಗೌಡ ಜೈಶಂಕರ್ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅಂಡ್ ಕ್ಲಬ್ನ ಎಲ್ಲ ಪದಾಧಿಕಾರಿಗಳು ಸರ್ವ ಸದಸ್ಯರು ಸಿಬ್ಬಂದಿಗಳು ಉಪಸ್ಥಿತರಿದ್ದರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಧ್ಯಕ್ಷರಾದ ಕೆಎನ್ ತೋಪೇಗೌಡ ಮಾತನಾಡಿದ್ದಾರೆ ಗಣರಾಜ್ಯೋತ್ಸವದ ಶುಭಾಶಯಗಳು ಈ ದಿನ ಈ ಒಂದು ಗಣರಾಜ್ಯೋತ್ಸವ ಸಮಾರಂಭಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಗುತ್ತಿಗೆದಾರರ ಸ್ನೇಹಿತರುಗಳಿಗೂ ಹಾಗೂ ನಮ್ಮ ಕಾರ್ಯಕಾರಿ ಮಂಡಳಿ ಎಲ್ಲರಿಗೂ ಸಹ ಸ್ವಾಗತವನ್ನು ಬಯಸುತ್ತಾ ಏನು ನಮಗೆ ಸ್ವಾತಂತ್ರ್ಯ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಆಗಸ್ಟ್ ಹದಿನೈದರಲ್ಲಿ ಬಂದಂಥ ಸಂದರ್ಭದಲ್ಲೂ ಸಹ ನಮ್ಮದೇ ಆದಂಥ ಒಂದು ಸಂವಿಧಾನ ಹಕ್ಕು ಬಾಧ್ಯತೆಗಳು ನಮ್ಮಲ್ಲಿರಲಿಲ್ಲ ಅಂಥ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕರಡು ಸಮಿತಿಯನ್ನು ಮಾಡಿ ಆ ಒಂದು ಸಂವಿಧಾನ ರಚನೆ ಮಾಡೋದಕ್ಕೆ ಬಿಟ್ಟಂಥ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ತಂಡ ಸತತವಾಗಿ ಎಲ್ಲ ದೇಶಗಳ ಸುಮಾರು ಇಪ್ಪತ್ತರಿಂದ ಮೂವತ್ತು ದೇಶಗಳ ಒಂದು ಸಂವಿಧಾನವನ್ನು ಓದಿ ಅದರಲ್ಲಿರ್ತಕ್ಕಂಥ ಒಳ್ಳೆಯ ಇದನ್ನು ಆಯ್ಕೆ ಮಾಡಿ ನಮ್ಮ ಭಾರತಕ್ಕೆ ಸದೀರ್ವ ಇರ್ತಕ್ಕಂಥ ಸಂವಿಧಾನವನ್ನು ರಚನೆ ಮಾಡಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಆ ಕಡು ಪ್ರತಿಯನ್ನು ಕೊಟ್ಟರೂ ಸಹ ನಮ್ಮ ಸರ್ಕಾರ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನಬದ್ಧವಾದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ದಿನವನ್ನು ಆಚರಿಸ್ತಾ ಆ ದಿನದಿಂದ ನಮಗೆ ಏನು ನಮಗೆ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಅಂತ ಅಂದರೆ ಏನು ಜನಗಳಿಗೆ ಸಿಗ್ತಕ್ಕಂಥ ಹತ್ತುಗಳನ್ನು ಮಂಡನೆ ಮಾಡತಕ್ಕಂಥವ ನಮ್ಮ ದೇಶ ಸಮೃದ್ಧಿಯಾಗಿ ಬೆಳೆಯೋದಕ್ಕೆ ಅನುವು ಮಾಡಿಕೊಂಡು ಕಾನೂನುಬದ್ಧವಾದಂಥ ಸಂವಿಧಾನವನ್ನು ರಚನೆ ಮಾಡಿ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ರಚನೆ ಆಯಿತು ಆ ದಿನವನ್ನು ನಾವು ದೇಶದೆಲ್ಲೆಡೆ ಒಂದು ಹಬ್ಬವನ್ನಾಗಿ ಆಚರಿಸಿ ಅಂದಿನಿಂದ ಹಿಂದಿನವರೆಗೂ ಸಹ ಮಾಹನೀಯರನ್ನು ನೆನೆಸ್ತಕ್ಕಂಥ ದಿನವನ್ನು ಆಚರಿಸ್ತಾ ಬಂದಿದ್ದೀವಿ ಇದಕ್ಕಾಗಿ ಎಲ್ಲರೂ ಬಂದಂಥ ನಮ್ಮ ಗುತ್ತಿಗೆದಾರ ಬಂಧುಗಳಿಗೆಲ್ಲರಿಗೂ ಸಹ ನಮಸ್ಕರಿಸುತ್ತಾ ಮತ್ತೊಮ್ಮೆ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಶುಭಾಶಯವನ್ನು ಕೋರುತ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ